ರೈತರ ಹತ್ರ ಇನ್ನಷ್ಟು ಮಾಹಿತಿಗಳನ್ನ ತಗೊಳ್ಳೋಣ. ಸೊ ಏನೆಲ್ಲ ಒಂದು ಪ್ರಿಕಾಷನ್ಸ್ ತಗೊಂಡಿರ್ತಾರೆ, ಈ ಗಿಡಕ್ಕೆ ಎಷ್ಟು ದಿನ ಆಗಿದೆ, ಒಟ್ಟಾರೆ ಮಾಹಿತಿ ರೈತರ ಹತ್ರ ತಗೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಮತ್ತು ನಿಮ್ಮೂರು, ನಿಮ್ಮ ಪರಿಚಯ ಆಗಬೇಕಾಯ್ತು.
ಪ್ರದೀಪ್ ರಾವ್, ಎಂ ಉಪ್ಪಾರಳ್ಳಿ ನಮ್ಮೂರು,
ಹಾಂ, ಎಂ ಉಪ್ಪಾರಹಳ್ಳಿ ಅಣ್ಣ, ತಾಲೂಕು ಹೋಬ್ಳಿ ಹೇಳ್ಬಿಡ್ರಿ.
ಮಾಲೂರು ತಾಲೂಕು, ಮಾಸಿ ಹೋಬಳಿ.
ಹಾಂ, ಮಾಸ್ತಿ ಹೋಬ್ಳಿ. ಅಣ್ಣ, ಈಗ ಬಂದು ಎಷ್ಟು ವರ್ಷಗಳಿಂದ ನೀವೊಂದು rose ಕೃಷಿನ ಮಾಡ್ತಿದ್ದೀರಾ?
ಇದು ಒಂದು ವರ್ಷ ಆಯಿತು.
ಈಗ ಒಂದು ವರ್ಷ ಆಗಿದೆ.
ಒಂದು ವರ್ಷ, ದೀಪಾವಳಿಗೆ ಒಂದು ವರ್ಷ.
ಈಗ ಸಸಿ ನಾಟಿ ಮಾಡಿ ಒಂದು ವರ್ಷ ಆಗಿದೆ.
ಹಾಂ, ಒಂದು ವರ್ಷ.
ಓಕೆ ಅಣ್ಣ, ಇದಕ್ಕೆ ಮೊದಲು ನೀವು ಇದು ಬೆಳೆದಿರಲಿಲ್ವಾ rose?
ಹಾಂ ಹಾಂ, ಇದೇ ಫಸ್ಟು.
ಮೊದಲನೇದಾಗಿ ಬೆಳೀತಾ ಇದ್ದೀರಾ, ಅದನ್ನು ಇವಾಗ ನೀಟಾಗಿ ಇಟ್ಕೊಂಡಿದ್ದೀರಾ.
ಹಾಂ, rose. ಹಾಂ,
ಓಕೆ ಅಣ್ಣ, ಈಗ ಬಂದು ಮೊದಲನೇದಾಗಿ ನಾವು ನೆಲದ ತಯಾರಿ ಮಾಡಬೇಕು. ನೆಲದ ತಯಾರಿ ಮಾಡುವಾಗ ಏನೇನು ಗೊಬ್ಬರಗಳು ಕೊಟ್ಟಿದ್ದೀರಾ ಅಣ್ಣ ಇದಕ್ಕೆ?
ನಾಟಿ ಗೊಬ್ಬರ.
ಹಾಂ, ನಾಟಿ ಗೊಬ್ಬರ ಅಷ್ಟೇ. ಮೂಟೆ
ಹಾಂ, ಅದೊಂದು. ಮೂಟೆ ಗೊಬ್ಬರ ಇಲ್ಲ. ಈ ಫಸ್ಟು ಉಳೋವಾಗ ನಾಟಿ ಗೊಬ್ಬರ, ಮತ್ತು ಗಿಡ ಸ್ವಲ್ಪ ಡೆವಲಪ್ಮೆಂಟ್ ಆಗೋಕ್ಕೆ ನಾಟಿ ಗೊಬ್ಬರ DAP ಅಂತೇಳಿ ಸ್ಪಿಕ್ಕು, ಅದೊಂದು ಬಿಟ್ಟರೆ ಬೇರೆ ಏನೂ ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ.
ಗೊಬ್ಬರಗಳು ಕೊಡಿಲ್ಲ. ಹ್ಞೂ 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 ಯೂಸ್ ಮಾಡಿಲ್ಲ, ಹಾಕಿಲ್ಲ.
ಹಾಂ ಹಾಂ
ಓಕೆ, ಮೊದಲು ಟ್ರೆಂಚ್ ಮಾಡ್ತೀರಾ ಇದಕ್ಕೆ?
ಹಾಂ,
ಟ್ರೆಂಚ್ ಮಾಡಿಬಿಟ್ಟು ಗೊಬ್ಬರ ತುಂಬಿಟ್ಟು ಮತ್ತೆ ಮಣ್ಣು ಮುಚ್ಚಿಬಿಟ್ಟು ಅದ್ರ ಮೇಲೆ ಸಸಿ ನಾಟಿ ಮಾಡ್ಕೊಳ್ಳಿ.
ಮಣ್ಣು ಮುಚ್ಚಿಬಿಟ್ಟು. ಹಾಂ,
ಸಸಿ ವಿಚಾರಕ್ಕೆ ಬಂದಾಗ ಅಣ್ಣ, ವೆರೈಟಿ ಇದೆ ಯಾವ್ದಣ್ಣ?
ಮೆರಾಬುಲ್ ಇದು.
ಮೆರಾಬುಲ್.
ಹಾಂ
ಇವಾಗ ಬಂದು ಯಾಕಂತ ಹೇಳಿದ್ರೆ ಹೂವು ಕ್ವಾಲಿಟಿ ನೋಡ್ತಾ ಇದ್ರೆ ಇದು ಒಂದು ಸ್ವಲ್ಪ ಮೋದಿ ರೆಡ್, ಇದು ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು ಹೂವು, ಅದಕ್ಕೆ ಹಂಗೆ ಕೇಳಿದ್ದು.
ಹಾಂ ಹಾಂ ಹಾಂ
ಮತ್ತೆ ಅಣ್ಣ, ಈಗ ಸಾಲಿಂದ ಸಾಲಿಗೆ ಅಂತರಗಳು ನೋಡ್ಬೇಕಂದ್ರೆ ಈ ಶ್ರಮ ಕೊಟ್ಟಿದ್ದೀರಾ, ಎಷ್ಟು ಅಡಿ ಆಯ್ತಣ್ಣ?
ಹಾಂ ಹಾಂ, 7 ಅಡಿ.
7 ಅಡಿ.
ಹ್ಞೂ, 2 ಅಡಿ.
ಗಿಡದಿಂದ ಗಿಡಕ್ಕೆ ಎಷ್ಟು ಕೊಟ್ಟಿದ್ದೀರಣ್ಣ? 2 ಅಡಿ.
ಹ್ಞೂ,
ಸ್ವಲ್ಪ ಗಿಡದಿಂದ ಗಿಡಕ್ಕೆ ಹತ್ರ ಆಯ್ತೇನೋ ಅನಿಸ್ತಾ ಇಲ್ವಾ?
ಇಲ್ಲ, 2 ಅಡಿ ಕರೆಕ್ಟಾಗಿ.
2 ಅಡಿ ಸರೋತದಂತೀರಾ?
ಹಾಂ, ಇನ್ನೂ ಹತ್ರ ಬೇಕಂದರೆ 1.5 ಅಡಿ.
ಓಕೆ, 1.5 ಅಡಿ ಹತ್ರ ಬೇಡ ಅಣ್ಣ, ಗಿಡ ಜಾಸ್ತಿ ಒತ್ತಡಿ ಆಗೋಯ್ತು ಅಂತ ಹೇಳಿದ್ರೆ ನೋಡಿ ಗಾಳಿ ಆಡಿದ್ರೆ ನೋಡಿ ಹೂವು ಎಲ್ಲ ಹಿಂಗೆ ಹಿಡಿತದೆ.
1.5 ಅಡಿ. ಹಾಂ, 2 ಅಡಿ. ಹಾಂ ಹಾಂ
ಒತ್ತಡ ಜಾಸ್ತಿ ಆದರೆ ಏನು ಒಂದು ರೋಗಗಳೆಲ್ಲ ಬಂದ್ಬಿಡ್ತಾವಲ್ಲ, ಬೇಡ ಬಿಡ್ರಿ, ಇದೇ ಚೆನ್ನಾಗದೆ.
ಹಾಂ ಹಾಂ, 2 ಅಡಿ.
ಹ್ಞೂ ಆಯ್ತಣ್ಣ. ಈಗ ಮುಖ್ಯವಾಗಿ ಈ ಮಳೆಗಾಲದ ವಿಚಾರಕ್ಕೆ ಬಂದಾಗ ಈ ನಡುವೆಲ್ಲ ಮಳೆ ಬೀಳ್ತೈತೆ ಒಂದು ತಿಂಗಳಿಂದ.
ಹಾಂ ಹಾಂ,
ಬಿಸಿಲು ನೋಡಿ ಸುಮಾರು ಎಷ್ಟು ತಿಂಗಳಾಗಿರ್ಬೋದು ನಾವೆಲ್ಲ? ಎಷ್ಟು ತಿಂಗಳಾಗದೆ?
2 ತಿಂಗಳಾಯಿತು.
2 ತಿಂಗಳು ಮೇಲ್ಪಟ್ಟಾಗಿಲ್ಲ ಕರೆಕ್ಟಾದ ಬಿಸಿಲು ನೋಡಿ.
ಹ್ಞೂ
ಈ ಒಂದು ವಾತಾವರಣದಾಗ ರೋಗಗಳು ಜಾಸ್ತಿ ಬರ್ತಾವ.
ಹ್ಞೂ ಹ್ಞೂ,
ನಿಮ್ಮ ಗಿಡದಲ್ಲಿ ರೋಗಗಳು ಅನ್ನೋದು ಒಂದು ಸ್ವಲ್ಪ ಕಡಿಮೆ ಐತೆ. ಹೆಂಗ್ ಮೇಂಟೈನ್ ಮಾಡ್ತೀರಾ? ಎಷ್ಟು ದಿನಕ್ಕೆ ಒಂದ್ಸಲಿ ಮದ್ದು ಹೊಡಿತೀರಾ? ಹೆಂಗೆ ವಾರಕ್ಕೊಂದ್ಸಲಿ ಮದ್ದು ಹೊಡೆದಾಕ್ತೀರಾ?
ವಾರಕ್ಕೊಂದ್ಸಲ ಮದ್ದು ಕಂಟಿನ್ಯೂಸ್ ಆಗಿ. ಹಾಂ, ಹ್ಞೂ, ಹಾಂ, ವಾರಕ್ಕೊಂದ್ಸಲ.
ಯಾವ್ದು ಹೆಂಗಾದ್ರೂ ಇರಲಿ, ತಲೆ ಮೇಲೆ ತಲೆ ಬೀಳಲಿ, ಮದ್ದು ಒಯ್ಬೇಕು ವಾರಕ್ಕೊಂದ್ಸಲಿ.
ಹಾಂ, ಮಳೆನೂ ಬರಲಿ ಏನಾದರೂ ಬರಲಿ, ವಾರಕ್ಕೊಂದು ಕೋಟ ಮದ್ದು ಹೊಡಿಲೇಬೇಕು.
ಹಾಂ, ಏನಾದರೂ ಬರಲಿ ವಾರಕ್ಕೊಂದು ಕೋಟ ಮಾಡ್ತೀರಾ.
ಹ್ಞೂ, ಹಾಂ
ಹೆಂಗೆ ಗೊಬ್ಬರಗಳಂದ್ರೆ ಇವಾಗ ಮದ್ದುಗಳೇನೋ ವಾರಕ್ಕೊಂದ್ಸಲಿ ಹೊಡಿತೀರಾ.
ಹಾಂ,
ಹೂವು ಕ್ವಾಲಿಟಿ ದಪ್ಪ ಎಲ್ಲ ಬರ್ಬೇಕಂದ್ರೆ ಗೊಬ್ಬರನೂ ಕೊಡ್ಬೇಕಲ್ಲ, ಒಂದು ತಿಂಗಳಿಗೆ ಒಂದ್ಸಲಿ.
ಒಂದು ತಿಂಗ್ಳಿಗೆ ಒಂದು ಸಲ 2 ಮೂಟೆ ಗಿಡದ ಹತ್ರ ತೋಡ್ಬಿಟ್ಟು ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡೋದು.
ಹೆಂಗೆ ಕೊಡ್ತೀರಾ ಗೊಬ್ಬರ? ಗಿಡದ ಹತ್ರ ತೋಡ್ಬಿಟ್ಟು.
ಹ್ಞೂ, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ಬಿಟ್ಟು ಮಣ್ಣು ಮುಚ್ಚಿ.
ಹಾಂ ಹಾಂ ಹ್ಞೂ ಅವಾಗೇನೇನು DAP ಮಾತ್ರನಾ?
DAP 16-20.
ಹಾಂ, 16-20 ಇವೆರಡು ಗೊಬ್ಬರ ಕಲಿಸ್ಬಿಟ್ಟು.
ಹ್ಞೂ, ಹಾಂ, ಇವೆರಡು. ಇಲ್ಲಾಂದರೆ ಎಮರ್ಜೆನ್ಸಿಗೆ ಯಾವಾಗಾದರೂ ಕಾನ್ಗಿಂಡಿ, ಈ DAP ಇದೆಲ್ಲ ಮಿಕ್ಸಿಂಗು.
ಹ್ಞೂ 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 ಕಾನ್ಗಿಂಡಿ ಅದೆಲ್ಲ ಬುಡದ ಹತ್ರ ತೋಡ್ಬಿಟ್ಟು ಗಿಡದಿಂದ ಒಂದು ಅರ್ಧ ಅಡಿ ದೂರದಲ್ಲಿ.
ಹಾಂ, ಹಾಕ್ಬಿಟ್ಟು. ಹಾಂ, ತೋಡ್ಬಿಟ್ಟು ಮಣ್ಣು ಮುಚ್ಚಿಬಿಡೋದು.
ಹಾಂ, ಇದು ಒಂದು ತಿಂಗಳಿಗೆ ಒಂದ್ಸಲ ಕೊಡ್ತೀರಾ?
ಹಾಂ, ಒಂದು ತಿಂಗಳು ಸೈಜ್ ಯಾವಾಗ ಕಮ್ಮಿ ಆಗುತ್ತೋ ನೋಡಿಕೊಂಡು ಆವಾಗ ಕೊಟ್ಕೊಂಡ್ರೆ ಡೆವಲಪ್ಮೆಂಟು.
ಹಾಂ, ಇವಾಗ ಜಾಸ್ತಿ ಜನ ಡ್ರಿಪ್ ಗೊಬ್ಬರಗಳು ಅದು ಇದು ಕೊಡ್ತಾರಲ್ಲ, ನೀವು ಕೊಡಲ್ಲ?
ನಾವು ಇವಾಗ ಒಂದು ವರ್ಷದಿಂದ ಡ್ರಿಪ್ ಗೊಬ್ಬರ ಅನ್ನೋದೇ ಇಲ್ಲ.
ಡ್ರಿಪ್ ಗೊಬ್ಬರ ಅನ್ನೋದಿಲ್ಲ.
ಬರೀ ಮೂಟೆ ಗೊಬ್ಬರ, ಕಾನ್ಗಿಂಡಿ, ಅದು ಇದು ಆಯ್ತು.
ಹ್ಞೂ ಹ್ಞೂ ಓಕೆ. ಇವಾಗ ನೋಡೋದಾದ್ರೆ ಈ ಹೂವು ಇಷ್ಟು ಕ್ವಾಲಿಟಿ ಬರ್ಬೇಕಂದ್ರೆ ಮೈನ್ ಏನಂತ ಹೇಳಿದ್ರೆ ಈ ರಸ ಇರೋ ಕೀಟಗಳು ಇರಬಾರ್ದು, ತ್ರಿಪ್ಸೇನ ಅಂತಾರಲ್ಲ, ಅದಿರಬಾರ್ದಲ್ಲ.
ಹ್ಞೂ ಹ್ಞೂ ಹಾಂ ಹಾಂ, ಟ್ರಿಪ್ಸು ಹಾಂ ಇರಬಾರ್ದು.
ಹೆಂಗೆ ಮೇಂಟೈನ್ ಮಾಡ್ತೀರಾ ಅದನ್ನು?
ಅದೇ ಮದ್ದು ಕಂಟ್ರೋಲ್.
ಮದ್ದು ಕಂಟ್ರೋಲ್.
ಹಾಂ, ಮದ್ದು ಕಂಟ್ರೋಲು.
ಎಲ್ಲಿ ಔಷಧಿಗಳೆಲ್ಲ ತರೋದು ನೀವು?
ನಾವು ಹೊಸಕೋಟೆ.
ಹೊಸಕೋಟೆ ಆ ಅಂಗಡಿ ಅನ್ನೋ ಗೊತ್ತಾ?
ಹ್ಞೂ, ಅಂಗಡಿ ಹೆಸ್ರು ಗೊತ್ತಿಲ್ಲ, ಸುಲ್ಬಲ್ಲಿ ರೋಡು.
ಸೂಲ್ಬೆಲೆ ರೋಡಲ್ಲಿ ಔಷಧಿ ತಗೊಂಬರೋದು.
ಹಾಂ ಹಾಂ ಹಾಂ, ಕೆಲಸ ಮಾಡುತ್ತೆ.
ಚೆನ್ನಾಗಿ ಕೆಲಸ ಮಾಡ್ತದಾ?
ನಾವು ಗಿಡ ಊತ ನಿಂಕ ಹೊಸಕೋಟೆನೇ ಮದ್ದು.
ಹೆಂಗೆ ಇವಾಗ ನೀವು ಕೇಳ್ಬಿಟ್ಟು ತಕೊಳಲ್ಲ ಅಲ್ಲೇ ಇಂಥದ್ದು ಬೇಕು ನಮ್ಗೆ ಔಷಧಿ ಅಂತ?
ಅವ್ರು ನಮ್ಮ ಮಾವ ಇಲ್ಲಿ ನಾವೇನು ಹೇಳ್ತೀರೋ ಅವ್ರು ನಮ್ಮ ಮಾವ ಹೇಳಿದ್ರೆ ಅವ್ರು ಅದ್ರಕ್ಕೆ ತಕ್ಕದಂಗೆ ಮದ್ದು ತಗೊಂಬಂದು, ಇಂಥ ರೋಗ, ಹಾಂ, ಇಲ್ಲ ಚುಕ್ಕೆ ರೋಗ ಇದ್ದರೆ ಅದಕ್ಕೆ ಮದ್ದು, ಇಲ್ಲ ಇವಾಗ ಬೂದಿ ರೋಗ ಇದೆಯಲ್ಲ ಅದಕ್ಕೆ ಮದ್ದು, ಅವರು ಅದಕ್ಕೆ ತಕ್ಕದಂಗೆ ತಗೊಂಬಂದು ಕೊಡ್ತಾರೆ.
ಹ್ಞೂ. ಓ, ಇಂಥ ರೋಗ ಆಯ್ತಂತ ನೀವು ಫೋನ್ ಮಾಡಿ ಹೇಳಿದ್ರೆ ಅಲ್ಲಿಂದ. ಹಾಂ ಹಾಂ ಹ್ಞೂ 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 ಓಕೆ, ಅದೊಂದೇ.
ಹಾಂ,
ಆಮೇಲೆ ಹುಳುಗಳೇ ನಂಗೆ ಕಚ್ತಾವ ಹೂನ?
ಹುಳುಗಳು ಕಚ್ಚಿದವಾಗ ಈ ಎರ್ಗನ್ನು ಇದು
ಹಾಂ, ಹುಳ ಕಚ್ತಾವ ಇದನ್ನ?
ಎಕ್ಸ್ ಬೋನಸ್, ಹಾಂ ಹಾಂ ಕಚ್ಚುತ್ತೆ.
ಕಚ್ಚುತ್ತಾ? ಇದ್ರಾಗ ನಾನು ಅದೇ ಹುಳುಗಳು ಕಚ್ಚುತ್ತಾ ಇಲ್ಲ ಅಂತ ಗೊತ್ತಿರಲಿಲ್ಲ ಅದಕ್ಕೆ.
ತುಟ್ಟು ಬೀಳ್ತದೆ, ಹೂವು ತುಟ್ಟು ಬಿದ್ದೋತದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ.
ಹುಳುಗಳೇನ ಇದ್ದರೆ ತುರುಬ್ ಬಿಡುತ್ತೆ.
ಇವಾಗ ನೋಡ್ತಾ ಇದ್ರೆ ಈ ಚಿಗುರಾಗು ತ್ರಿಪ್ಸಿಲ್ಲ, ಇದು ರೋಗನೂ ಕಡಿಮೆ ಅದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇನ್ನೊಂದೇನಂತ ಹೇಳಿದ್ರೆ, ನೀವು ರೋಗಗಳು ಹೇಳಿದ್ರಿ, ಚುಕ್ಕೆ ರೋಗ ಅಂತ ಹೇಳ್ಬಿಟ್ಟು ಯಾವ್ದಾದ್ರು ಒಂದು ಗಿಡದಾಗ ಬಿದ್ದಿರೋ ತೋರಿಸ್ತೀರಾ, ಹೆಂಗೆ ಹೆಂಗ್ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು?
ಹ್ಞೂ ಹಾಂ, ಚುಕ್ಕೆ ಇಲ್ಲ ಕಮ್ಮಿ.
ನಾನು ಅದೇ ಹುಡುಕ್ತಾ ಇದ್ದೀನಿ, ಎಲ್ಲಾದ್ರೂ ಇದ್ರೆ ಉದಾಹರಣೆ ತೋರ್ಸೋದಕ್ಕೆ ಚೆನ್ನಾಗಿರ್ತದಲ್ವಾ ಅಂತ ಹೇಳ್ಬಿಟ್ಟು ರೈತರಿಗೆ. ಹಾಂ, ಓಕೆ ಸ್ನೇಹಿತರೆ, ಈಗ ಒಂದು ಈ ಒಂದು ಫ್ಲ್ಯಾಟಲ್ಲಿ ಚುಕ್ಕೆ ರೋಗ ಅನ್ನೋದು ಅಷ್ಟೊಂದಾಗಿ ಏನೋ ಕಾಣಿಸ್ತಾ ಇಲ್ಲ.
ಹ್ಞೂ
ಆಮೇಲೆ ಕಣ ಬೂದಿ ರೋಗ ಹೇಳಿದ್ರಲ್ಲ, ಬೂದಿ ರೋಗ ಇಲ್ಲೆಲ್ಲೋ ಕಾಣಿಸ್ತಾ ಇದೆ ಅಂತ ಹೇಳಿದ್ರಲ್ಲ, ತೋರಿಸಿ.
ಹ್ಞೂ ನೋಡಿ ಬೆಳ್ಳಗಾಗಿದೆ
ಹಾಂ, ಬನ್ನಿ ಸರ್, ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಬೂದಿ ರೋಗ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ತದೆ, ಬೂದಿ ಥರನೇ ಇರ್ತದೆ, ಎಲೆ ಮೇಲೆ ಇರ್ತದೆ, ಮೊಗ್ಗು ಮೇಲೆ ಇರ್ತದೆ.
ನೋಡಿ, ಈ ಥರ ಈ ಥರ. ಹ್ಞೂ, ಬೆಳ್ಳಗೆ. ಹಾಂ ಹಾಂ
ಸಾಮಾನ್ಯವಾಗಿ ಇದು ಬಂದು ಕೋಲ್ಡ್ ಥಂಡಿ ವಾತಾವರಣ ಬಂದಿದ ತಕ್ಷಣ ಶುರು ಹಚ್ಕೊಂಡ್ಬಿಡ್ತದಂತೆ.
ಹ್ಞೂ ಹ್ಞೂ
ಅಣ್ಣ, ಇದಾದ್ಮೇಲೆ ಇನ್ನು ಅದ್ಯಾವ ಇನ್ನೊಂದು ರೋಗ ಹೇಳಿದ್ರಲ್ಲ, ಯಾವ ರೋಗ ಅದು? ಹಾಂ, ಕೊಳಪೆ ರೋಗ.
ಕೊಳಪೆ ರೋಗ
ಕೊಳಪೆ ರೋಗ ಅಂದರೆ ಹೆಂಗಿರ್ತದಣ್ಣ
ಅದು.
ಅದು? ಇನ್ನೊಂದು 2 ದಿನ ಹೋದ್ರೆ ಸ್ಟಾರ್ಟ್ ಆಗ್ಬೋದೇನೋ ಕೋಲ್ಡ್ ಸ್ಟಾರ್ಟ್ ಆದರೆ.
ಹ್ಞೂ ಹಾಂ, ಅದೆಲ್ಲ ಏನಿಲ್ಲ ಇವಾಗ.
ಇವಾಗ ಸದ್ಯಕ್ಕಿಲ್ಲ.
ಹ್ಞೂ, ಹಾರ್ವೆಸ್ಟಿಂಗ್
ಇರಿ ಇರಿ ಕೇಳೋಣ, ಅದು ಸ್ವಲ್ಪ ಪಾಸ್ ಮಾಡ್ಕೊಳ್ರಿ. ಈ ಬೂದಿ ರೋಗದಿಲ್ಲೆಲ್ಲ ಜಾಸ್ತಿ ಬಿದ್ದಿತ್ತಲ್ಲ ನಾವಾಗಲೇ. ಸ್ನೇಹಿತರೆ, ಇಲ್ಲಿ ಗಮನಿಸಿ, ಈ ಬೂದಿ ರೋಗ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಿರ್ಬೋದು, ಬೇರೆ ಕೊಂಬೆಗಳಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲೆಲ್ಲ ನೋಡಿ ವೈಟ್ ವೈಟಾಗಿ ಏನು ಪ್ಯಾಚಸ್ ಇರಲ್ಲ. ಇಲ್ಲಿ ನೋಡಿ, ಇಲ್ಲಿ ಮುಟ್ಟಿದ್ರೇನೋ ನೋಡಿ ವೈಟ್ ವೈಟಾಗಿ ಮೆತ್ಕೊತಾ ಇರ್ತದೆ. ಇದು ಬೂದಿ ರೋಗ ಸ್ನೇಹಿತರೆ. ಈ ರೀತಿ ಬಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಹೂವು ಕ್ವಾಲಿಟಿ ಅನ್ನೋದು ದಪ್ಪ ಕಡಿಮೆ ಆಗೋಗ್ತದೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಹೂವು ಕಲರೇ ಚೇಂಜ್ ಆಗ್ಬಿಡ್ತದೆ ಸ್ನೇಹಿತರೆ. ಇಲ್ಲಿ ಗಮನಿಸಿ ನೋಡಿ, ಪಿಂಕ್ ಕಲರ್ ಚೇಂಜ್ ಆಗ್ತಾ ಇರ್ತದೆ ನೋಡಿ. ಹೂವು ನೋಡಿ, ಇದು ದಪ್ಪ ಕಡಿಮೆ ಇದೆ. ಈ ಹೂವಿಗೂ ಈ ಹೂವಿಗೂ ಕ್ವಾಲಿಟಿ ನೋಡಿ ನಿಮಗೆ ವ್ಯತ್ಯಾಸ ಗೊತ್ತಾಗ್ಬೋದು. ಸೊ ಈ ಥರ ಒಂದು ಇದು. ನಾ ಕೊಳಪೆ ರೋಗದ ವಿಚಾರಕ್ಕೆ ಬಂದಾಗ ಥಂಡಿ ವಾತಾವರಣದಲ್ಲಿ ಸ್ಟಾರ್ಟ್ ಆಗ್ತದಂತೆ. ಆ ಕೊಳಪೆ ರೋಗ ಬಂದಾಗ ಏನಾಗುತ್ತೆ ಅಂದರೆ ಹೂವು ಏನಾಗುತ್ತೆ, ತನ್ನ ಬೂದಿ ರೋಗ ಬಿದ್ದಂಗೂ ಇರ್ತದೆ, ಜೊತೆಗೆ ತನ್ನಂತಾನೆ ಸೊರ್ಗೋಗ್ಬಿಟ್ಟು ಹಿಂಗೆ ಬಾಡ್ಕೊಂಡಂಗೆ ಆಗೋಗ್ತದೆ. ಅದು ಇವಾಗ ಸದ್ಯಕ್ಕೆ ಆ ಲಕ್ಷಣಗಳಿಲ್ಲ, ಬೂದಿ ರೋಗ ಮಾತ್ರ ಸ್ವಲ್ಪ ಕಾಣಿಸ್ಕೊಂತ ಇದೆ. ಅಣ್ಣ ಓಕೆ ಅಣ್ಣ, ಇವಾಗ ಎಷ್ಟು ಬೈಲ್ಗೆ ಹಾಕಿರೋದು ಇದು ನೀವು?
ಅರ್ಧ ಎಕರೆ.
ಅರ್ಧ ಎಕರೆ. ಎಷ್ಟು ಸಸಿ ಹಾಕಿದ್ದೀರಣ್ಣ?
ನಾವು 1,000.
ಸಾವಿರ ಗಿಡ ಹಾಕಿದ್ದೀರಾ.
1,000 ಗಿಡ.
ಎಷ್ಟು ದಿನಕ್ಕೆ ಒಂದ್ಸಲ ಕೀಳ್ತೀರಾ ಹೆಂಗೆ ಅಂತ?
ದಿನ ಬಿಟ್ಟು ದಿನ ಹೂವು ಬಿಡಿಸೋದು.
ದಿನ ಬಿಟ್ಟು ದಿನ. ಅಂದರೆ ಈಗ ಒಂದು 10 ಗುಂಟೆ ಒಂದಿನ, 10 ಗುಂಟೆ ಒಂದಿನ ಆ ರೀತಿ ಏನೋ ಮಾಡ್ಕೊಳ್ಳಲ್ವ ನೀವು?
ಇವಾಗ ಶಿಫ್ಟು.
ಶಿಫ್ಟು ಇವತ್ತು ಇದರಲ್ಲಿ, ನಾಳೆ ಇದರಲ್ಲಿ, ಇವತ್ತು ಅದರಲ್ಲಿ, ಈ ಥರ ಬಿಡಿಸ್ಕೊತಾ ಇರ್ತೀರ.
ಹಾಂ ಹಾಂ ಹ್ಞೂ
ಅಣ್ಣ ನಿಮಗೆ ನೀವು ಹೂವು ಹಾಕಿದಾಗಿಂದ ಟಾಪ್ ರೇಟ್ ಅಂದರೆ ಎಷ್ಟು ಹೋಗಿರ್ಬೋದು ಅಣ್ಣ?
ಟಾಪ್ ರೇಟ್ ಅಂದರೆ 300 ರೂಪಾಯಿ ಹೋಗಿದೆ.
300 ರೂಪಾಯಿ. ಕಡಿಮೆ ರೇಟ್ ಅಂದರೆ
ಕಡಿಮೆ ರೇಟ್ ಅಂದರೆ 20ಗೂ ಹೋಗಿದೆ.
20ಗೂ ಹೋಗಿದೆ.
ಹೋಗಿದೆ.
ಇವಾಗ ಪ್ರೆಸೆಂಟ್ ಸಿಚುಯೇಷನಲ್ಲಿ ಏನು ರೇಟ್ ಓಡ್ತಾ ಇರ್ಬೋದು?
ಇವಾಗ ಒಂದು 100 ರೂಪಾಯಿ, 80 ರೂಪಾಯಿ ಇವಾಗ.
ಓಕೆ, ಮೊನ್ನೆ ಎಲ್ಲ ಸ್ವಲ್ಪ ಡೌನ್ ಆಗಿತ್ತು, ಮತ್ತೆ ಮತ್ತೆ ರೈಸ್ ಆಗಿದೆ.
ಹಬ್ಬಕ್ಕೆ ಪರವಾಗಿಲ್ಲ. ಮೊನ್ನೆ ಒಂದು 15-20 ದಿನ ಡೌನ್ ಆಗಿತ್ತು. ಪಿತೃಪಕ್ಷಕ್ಕೆ
ರೈಸ್ ಆಗಿ ಡೌನ್ ಆಗಿ ಮತ್ತೆ ಇವಾಗ ಒಂದು ಸ್ವಲ್ಪ ರೈಸಿಂಗ್ ಮಟ್ಟಕ್ಕೆ ಬಂದೈತೆ.
ರೈಸ್ ಆಗಿದೆ ಹಬ್ಬಕ್ಕೆ.
ಇವಾಗ ಈ ಟೈಮಲ್ಲಿ ಈ ಗಿಡನ ಮೇಂಟೈನ್ ಮಾಡೋದಕ್ಕಾಗಲ್ಲ, ಕ್ವಾಲಿಟಿ ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಹೂವು ಮಾರ್ಕೆಟ್ ಜಂಪ್ ಆಗುತ್ತಲ್ವಾ?
ಆಗುತ್ತೆ. ಹೂವು ಡೌನ್ ಆದಮೇಲೆ ಜಂಪ್ ಆಗಿ ಆಗುತ್ತೆ.
ಸರಿ ಅಣ್ಣ, ನೀವು ಮಾರ್ಕೆಟಿಂಗ್ ಮಾಡೋದು ಎಲ್ಲಿ ಮಾಡ್ಕೋತೀರಾ?
ಯಾವುದು ಮಾಲೂರು.
ಮಾಲೂರು. ಹೊಸಕೋಟೆಗೆ ಹೋಗಲ್ವಾ?
ಹಾಂ, ಇಲ್ಲ, ಮಾಲೂರು ಹೋಗ್ತಾರೆ.
ಸುಮಾರು ಜನ ಹೊಸಕೋಟೆಗೆ ಹೋಗ್ತಾರೆ ಅಲ್ಲೇ.
ನಮಗೆ ಲಾಂಗ್ ಆಗುತ್ತೆ, ನಮಗೆ ಮಾಲೂರು ಹತ್ರ
ಇವಾಗ ಆ್ಯಕ್ಷನ್ ಸ್ಟಾರ್ಟ್ ಮಾಡಿದ್ದೀರಾ ಮಾಲೂರಲ್ಲೇ ನಿಮ್ದು? ಇಲ್ಲ ಡೈರೆಕ್ಟಾಗಿ ಹಾಕ್ಬಿಟ್ಟು ಬರೋದೇನೆ?
ಡೈರೆಕ್ಟಾಗಿ ಆಗ್ಬಿಟ್ಟು ಬರೋದು.
ಹಾಕ್ಬಿಟ್ಟು ಬಂದ್ಬಿಡ್ತೀರಾ? ಇದೆಲ್ಲ ಒಂದು ಒಟ್ಟಾರೆ ಇದೊಂದು ವಿಚಾರ ಆಯಿತು. ಈಗ ಪ್ರತಿದಿನ ನೀವು ತೆಗಿತಾ ಇರುವಂಥ ಇಳುವರಿ ಎಷ್ಟಿರ್ಬೋದು ಇದರಲ್ಲಿ?
ದಿನಕ್ಕೆ ಒಂದು ಅದರಲ್ಲಿ ಒಂದು 50 kg, ಇದರಲ್ಲಿ ಒಂದು 50 kg.
ದಿನ ಅದರಲ್ಲ 50 kg ದಿನ ಬಿಟ್ಟು ದಿನನಾ?
ದಿನ ಬಿಟ್ಟು ದಿನ ದಿನ.
ಅಲ್ಲ, ದಿನ ಬಿಟ್ಟು ದಿನ ಅಂದ್ರೆ ಪ್ರತಿದಿನನಾ? ಇವಾಗ ಇದೆಲ್ಲ ಕಿತ್ತಿದ್ರೆ, ಇವಾಗ ಅರ್ಧ ಕಿತ್ತಿದ್ರೆ
ಇವಾಗ ಅದರಲ್ಲಿ ಒಂದು ದಿನ, ಇದರಲ್ಲಿ ಒಂದು ದಿನ, ಒಂದು 80 kg, ಎರಡರಲ್ಲೂ ಸೇರಿ ಒಂದು 89 kg.
Okay, ಒಂದು ದಿನಕ್ಕೆ ಒಂದು 40 kg ಇಟ್ಕೊಳ್ಳೋಣ ಲೆಕ್ಕ.
ಹಾಂ,
ಓಕೆ, ನಿಮಗೆ ಒಂದು ಅಂದಾಜು ಈ ರೇಟ್ ಮಾರಿದ್ರೆ ರೋಸು ನಷ್ಟ ಇಲ್ಲ ಅಂತ ಹೇಳೋದಾದ್ರೆ ಎಷ್ಟು ಮಾರ್ಬೋದು, ಎಷ್ಟು ಮಾಡಬೇಕು?
ನಷ್ಟ ಏನಿಲ್ಲ.
ಅಲ್ಲಲ್ಲ, ಇವಾಗ ಲಾಸ್ ಇಲ್ದಿರ ಹೋಗ್ಬೇಕಂದ್ರೆ ಇಷ್ಟು ರೇಟ್ ಹೋಗ್ತಾ ಇದ್ರೆ ಸಾಕು ಅನ್ನೋ ಥರ ಇದ್ರೆ ಎಷ್ಟು
ಒಂದು ಮಿನಿಮಮ್ 50 ರೂಪಾಯಿ ಹೋದ್ರೂ ಲಾಸ್ ಬರಲ್ಲ, ಲಾಸ್ ಬರಲ್ಲ.
ಲಾಸ್ ಬರೋದಿಲ್ಲ ನಿಮ್ಮ ವಿಚಾರಕ್ಕೆ. ಇನ್ನು ಔಷಧಿ ಮೇಂಟೆನೆನ್ಸು ಇದೆಲ್ಲ ಸೇರಿದ್ರೆ ಒಂದು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಾ?
ಔಷಧಿ ಅಂದರೆ ಇವಾಗ ಸದ್ಯಕ್ಕೆ 100 ಲೀಟ್ರ್ 200 ಲೀಟ್ರಿಗೆ ಅದು 4,000 ಬಂದೇ ಬರುತ್ತೆ ಒಂದು ಕೋಟೆಗೆ, ಒಂದು ವಾರಕ್ಕೆ.
ಒಂದು ವಾರಕ್ಕೆ ಒಂದ್ಸಲಿ. ಈಗ ಒಂದು ತಿಂಗಳಿಗೆ ಒಂದು 4 ಕೋಟಿ ಮಾಡಿದ್ರೆ ನೀವು ಒಂದು 15,000ದವರೆಗೂ ಇದು ಔಷಧಿ, ಇದು ಗೊಬ್ಬರದ್ದೆಲ್ಲ ಒಂದು 20,000 ಖರ್ಚು.
15ರಿಂದ ಸಪ್ರೇಟ್. ಹಾಂ, ತಿಂಗಳಿಗೆ.
ಇದು ಹೂವು ಬಿಡಿಸೋದು ಎಲ್ಲ ನೀವೆಲ್ಲ ಸ್ವಂತನಾ?
ಅವು ಸ್ವಂತ ಇಲ್ಲ, ಕೂಲಿಯವರೇ.
ಕೂಲಿಯವ್ರು ಬರ್ತಾರಾ? ಎಷ್ಟು ಹೂವು ಬಿಡಿಸ್ತಾರೆ ಒಂದು ಕೂಲಿಯವ್ರು ಬಂದರೆ?
ಅದೇ ಒಂದು 40 kg ಎಲ್ಲ ನಾವು ಅವರೆಲ್ಲ ಸೇರಿ 40 kg 50 kg.
40 kg ಬಿಡಿಸ್ತಾರಾ? ಹಾಂ, ಎಲ್ಲ ಬೆಳಗ್ಗೆ ಒಂದು 8, 9, 9, 10 ಗಂಟೆಗೆ ಮುಗಿಸ್ತೀರಾ?
ಬೆಳಗ್ಗೆ ಒಂದು 7 ಗಂಟೆಗೆ ಬಂದು 10 ಗಂಟೆ 11 ಗಂಟೆ ಲಾಸ್ಟ್.
ಓಕೆ.
ಇನ್ಯಾವ ಇಲ್ಲಿ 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 ಅಣ್ಣ, ಇಲ್ಲಿ ನೋಡೋದಾದ್ರೆ ಈ ಗಿಡದಾಗ ಚಿಗುರು ಜಾಸ್ತಿ ಐತೆ, ಒಂದು ಗಿಡದಾಗ ಹೂವು ಜಾಸ್ತಿ ಐತೆ.
ಹ್ಞೂ
ಇದು ಹೆಂಗ್ ಲೆಕ್ಕಾಚಾರ?
ಅದು ಫಸ್ಟ್ ಕೊಯ್ದಿದೆ ಹೂವು.
ಇದು ಫಸ್ಟ್ ಕೊಯ್ದ್ಬಿಟ್ಟೈತೆ.
ಹಾಂ, ಅದು ಫಸ್ಟ್ ಕೊಯ್ದಿದೆ.
ಹಾಂ ಹ್ಞೂ ಹಾಂ
ಇವಾಗ ಅದು ಚಿಗುರು ಬರ್ತಾಯಿದೆ. ಇದು ಇವಾಗ ಹೂವು ಕೊಯ್ತಾ ಇದೆ. ಇದು ಹೂವು ಕೊಯ್ದ ಮೇಲೆ ಅದರಲ್ಲಿ ಹೂವು ಬರ್ತದೆ, ಇದರಲ್ಲಿ ಚಿಗುರು ಬರ್ತದೆ.
ಹಂಗಂತ ಹೇಳಿದ್ರೆ ತೀರಾ ಕಡಿಮೆ ಆಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ಸಿಗ್ತಾ ಇರ್ತದೆ, ಒಂದು ಸ್ವಲ್ಪ ಕಡಿಮೆ ಆಗ್ಬಿಟ್ಟು ತಿರ್ಗಾ ರೈಸ್ ಆಗ್ಬಿಡ್ತದೆ ಈ ಹೊಸ ಚಿಗುರು ಬಂದಿದ ತಕ್ಷಣ.
ಹಾಂ, ಒಂದು ಆವರೇಜ್. ಹಾಂ, ಒಂದು ಹಾಂ, ಮತ್ತೆ ಜಾಸ್ತಿ ಆಗುತ್ತೆ. ಹ್ಞೂ ಹಾಂ ಹಾಂ
ಇವಾಗ ಇದೆಲ್ಲ ಮುರಿದಿದ್ದೀರಲ್ಲ ಹೂವು, ಇವಾಗ ಈ ಕೊಂಬೆಗಳ ಇದರಲ್ಲೆಲ್ಲ ಬರ್ತದಲ್ಲ, ನೋಡಿ ಇದು ಒಂದು ಸ್ಟಾರ್ಟ್ ಆಗೈತೆ ನೋಡಿ, ಇದರಲ್ಲಿ ಈ ಥರ ಬಂದ್ಬಿಡ್ತದೆ ಇದೆಲ್ಲ.
ಹಾಂ, ಇದರಲ್ಲೆಲ್ಲ ಈ ಥರ ಬರುತ್ತೆ. ಹ್ಞೂ, ಈ ಥರ. ಹಾಂ, ಈ ಥರ ಬರುತ್ತೆ.
ಓಕೆ, ಈಗ ಅಣ್ಣ ಒಂದು ತಿಂಗಳಿಗೆ ಸರಾಸರಿ ನೋಡೋದಾದರೆ ನೀವು ಒಂದು ಆದಾಯದ ವಿಚಾರಕ್ಕೆ ಬಂದಾಗ ಒಂದು ಅಂದಾಜು ಒಂದು ತಿಂಗಳಲ್ಲಿ ಎಷ್ಟು ಅರ್ನ್ ಮಾಡಿದ್ದೀರಾ, ಒಂದು ಎಷ್ಟು ಸಂಪಾದನೆ ಆಗ್ಬೋದು?
ಹ್ಞೂ ಹಾಂ, ಒಂದು 50,000.
50,000, 50-60 ಸಾವಿರ.
ಹ್ಞೂ, 50-60 ಸಾವಿರ.
ಓಕೆ, ನೀವೊಂದು 15-20 ಸಾವಿರ ಖರ್ಚು ತೆಗೆದ್ರೇನು ನಿಮಗೊಂದು ಒಂದು ಸಂಬಳದ ಥರ ಸಿಗ್ತಾ ಇರ್ತದೆ.
ಹ್ಞೂ ಹಾಂ ಸರಿ.
ಓಕೆ, ಹ್ಞೂ ಇನ್ನೇನು ಬ್ಯಾಲೆನ್ಸ್ ಇದೆ ಯಾವ್ದಾರು? ಇನ್ನೊಂದು ವಿಚಾರ ಅಣ್ಣ, ಈಗೆಲ್ಲ ಬಂದು ನಾವು ಇದು ಬೆಳೆ ಬಗ್ಗೆ ಎಲ್ಲ ಇಷ್ಟೊತ್ತು ಮಾತಾಡಿದ್ರೆ, ಇವಾಗ ಬೆಳೆ ಮಾಡ್ಬೇಕಂದ್ರೆ ಕಳೆನ ನಿರ್ವಹಣೆ ಅಷ್ಟೇ ಮುಖ್ಯ ಆಗ್ತದೆ.
ಹ್ಞೂ,
ನೀವು ಯಾವ ರೀತಿ ಕಳೆ ನಿರ್ವಹಣೆ ಮಾಡ್ಕೊತೀರಾ? ನಾನು ಸುಮಾರು ತೋಟಗಳಲ್ಲಿ ನೋಡಿದ್ದೀನಿ, ಕಾಡು ಥರ ಇಷ್ಟುದ್ದ ಇರ್ತದೆ, ಅದರಲ್ಲಿ ಗಿಡದ ಮಧ್ಯೆ ಓಡಾಡ್ಬೇಕಂದ್ರೇನೋ ಒಂಥರ ದಿಗಿಲು ದಿಗಿಲಾಗಿರ್ತದೆ, ಎಲ್ಲಿ ಹಾವು ಬರ್ತದ ಚೇಳು ಬರ್ತದ ಅಂತ. ಇವಾಗ ನಿಮ್ಮದ್ರಲ್ಲಿ ಕ್ಲೀನಾಗಿ ಕಾಣಿಸ್ತೈತೆ. ಹೆಂಗಣ್ಣ ಇದು? ಕಳೆ ಔಷಧಿ ಹೊಡಿತೀರಾ?
ಕಳೆ ಔಷಧಿ ಗಿಡ.
ಔಷಧಿ ಹೊಡಿತೀರಾ?
ಹ್ಞೂ, ಬೈಲಲ್ಲಿ ಕಳೆ ಔಷಧಿ, ಗಿಡದ ಹತ್ರ ಮಾಮೂಲಿ ಹೊರ್ಕೊಂತೀರಿ.
ಹ್ಞೂ ಕೊರ್ಕೊಂತೀರಾ? ಬೈಲಲ್ಲಿ ಹೊಡಿಯೋದಾದ್ರೆ ಯಾವ ಔಷಧಿ ಹೊಡಿತೀರಣ್ಣ?
ಬರ್ನ್ ಮತ್ತು 24 ಬರ್ನ್. ಹಾಂ, ಅಷ್ಟೇ.
24 hours paraquat dichloride.
ಹಾಂ
ಓಕೆ, ಇನ್ನು ಗಿಡಗಳ ಹತ್ರ ಎಲ್ಲ ಸೇರಿಸಲ್ಲ ಅದನ್ನು.
ಹಾಂ ಹಾಂ ಹಾಂ.
ಓಕೆ ಅಣ್ಣ, ಇದೆಲ್ಲ ಇಷ್ಟೆಲ್ಲ ಒಂದು ಅಂದ್ರೆ ಪ್ರಾಪರ್ ಆಗಿರೋಂಥ ಮಾಹಿತಿ ನಾನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ನಿಮಗೆ ಧನ್ಯವಾದಗಳು.
ಹ್ಞೂ,
ಮತ್ತು ತರಕಾರಿ ಬೆಳೆಗಳಿಗೆ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆಯಾ, ತರಕಾರಿ ಬೆಳೆ ಚೆನ್ನಾಗಿರುತ್ತಾ?
ಇದೇ ಪರವಾಗಿಲ್ಲ.
ಇದೇ ಪರವಾಗಿಲ್ಲ,
ಹ್ಞೂ, ನಮಗೆಲ್ಲ ಇದೇ ಇವಾಗ ಇದೇ ಪರವಾಗಿಲ್ಲ.
ಇದೇ ಹೂವಿನ ಕೃಷಿನೇ ಚೆನ್ನಾಗಿದೆ ನಿಮಗೆ.
ಹ್ಞೂ.